ಇಷ್ಟು ಚರ್ಚೆ ಏನು ದೊಡ್ಡದಾಗಿದೆ ಅದೆಲ್ಲ ಇಲ್ಲಿಗೆ ನಿಂತು ಹೋಗ್ತದೆ ಅಂತ ಹೇಳಿದ್ದು ನಮ್ಮ ಅನಿಸಿಕೆ. ಅದೇ ರೀತಿ ಅವರು ನಡ್ಕೊಂಡ್ರೆ ತುಂಬ ಒಳ್ಳೆದಿತ್ತು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಈಗ ಇದೆಲ್ಲ ವಿಷಯ ಆದ ಕಾರಣ ಇದರಿಂದ ಏನು ರಿವರ್ಸ್ ಇಫೆಕ್ಟ್ ಆಗ್ತಿದೆ ಅಂತ ಹೇಳಿದರೆ, ಕೆಲವರದ್ದು ಕೆಲಸಕ್ಕೆ ತೊಂದರೆ ಆಗಿದೆ. ಇದೀಗ ಮಕ್ಕಳಲ್ಲಿ ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ಇನ್ನು ರಿವಿಷನ್ಸ್ ಮಾಡೋದಿಲ್ಲ, ಎಕ್ಸಾಮ್ ಹತ್ರ ಬರ್ತಾ ಉಂಟು, ಆ್ಯನ್ಯುವಲ್ ಎಕ್ಸಾಮ್, ಈ ಟೈಮಲ್ಲಿ ಹೇಳ್ತಿದ್ದಾರೆ ರಿವಿಷನ್ಸ್ ಮಾಡೋದಿಲ್ಲ, ನೀವು ಬೇಕಿದ್ದ ಹಾಗೆ ಕಲ್ತ್ಕೊಳ್ಳಿ ಅಂತ ಹೇಳಿ. ಮತ್ತು ಕ್ಲಾಸಲ್ಲಿ ರೆಕಾರ್ಡ್ ಮಾಡುವಂಥದ್ದು ಅಂಥದ್ದೆಲ್ಲ ಹೊಸ ಹೊಸ ಎಲ್ಲ ಬರ್ತಾ ಇದೆ ಅಂತೆ. ಇದೆಲ್ಲ ಇನ್ನು ಆದಷ್ಟು ಬೇಗ ಒಮ್ಮೆ ಮುಗೀಲಿ, ಈ ಚರ್ಚೆ ಏನಿದೆ ಅದರದ್ದೊಂದು ಸತ್ಯ ಏನಿದೆ ಅದನ್ನು ಹೊರಗೆ ತರಲಿ ಅಂತೇಳಿ ನಾವು ಅಪೇಕ್ಷೆ ಪಡ್ತಾ ಇದ್ದೇವೆ. ಅದು ಆದಷ್ಟು ಬೇಗ ಆದರೆ ತುಂಬ ಒಳ್ಳೆಯದಿತ್ತು, ಎಲ್ರಿಗೂ ಈ ವಿಷಯದಿಂದ ಒಂದು ಮುಕ್ತಿ ಸಿಗ್ತಾ ಇತ್ತು. ಹ್ಞೂ ಮತ್ತು ಜ್ಯೋತಿ ಅಂತ ಹೇಳಿ ಈಗ ಆ ಸಿಸ್ಟರನ್ನು ನಾವು ಮೊನ್ನೆಯಿಂದ ಹೇಳ್ತಿದ್ದೇವೆ, ಎಲ್ರಿಗೂ ಯಕ್ಷ ಪ್ರಶ್ನೆ ಆಗಿರ್ಬೋದು, ಸಿಸ್ಟರ್ ಪ್ರಭಾ ಹೇಗಿದ್ದಾರೆ ಒಮ್ಮೆ ನೋಡುವ ಅಂತ ಹೇಳಿ. ಕುತೂಹಲ ಕುತೂಹಲ ಸಹ ಇರ್ಬೋದು, ಸಿಟ್ಟು ಸಹ ಇರ್ಬೋದು. ಒಮ್ಮೆ ಅವರು ಬಂದು ಅವರ ಮುಖದರ್ಶನ ಮಾಡಿ ಅವರು ಹೇಳಿದ ಯಶೋಗಾಥೆಯನ್ನೆಲ್ಲ ಒಮ್ಮೆ ಬಾಯಿ ಬಿಟ್ಟು ಹೇಳ್ತಿದ್ರೆ ಎಲ್ರಿಗೂ ಒಂದು ಸಮಾಧಾನ ಆಗ್ತಾಯಿತ್ತು. ಮತ್ತು ಅವರನ್ನು ಈಗ ಸಸ್ಪೆಂಡ್ ಮಾಡಿದರೂ ಕೂಡ ನಾನು ಹೇಳುದು ಫಸ್ಟಿಗೂ ಹೇಳಿದ ಅಷ್ಟನ್ನೇ, ಅವರು ಇನ್ನು ಎಲ್ಲಿ ಕೂಡ ಅವರಿಗೆ ಒಂದು ಟೀಚಿಂಗ್ ಫೀಲ್ಡಲ್ಲಿ ಅವರಿಗೆ ಅವಕಾಶ ಸಿಗಬಾರ್ದು. ಯಾಕೆಂತ ಹೇಳಿದರೆ ಇಂಥದ್ದೇ ಅವರ ಕೀಳು ಮಟ್ಟದ ಬುದ್ಧಿಯನ್ನು ಅವರೆಲ್ಲ ಕಡೆಯಲ್ಲಿ ತೋರಿಸ್ತಾ ಹೋಗ್ತಾರೆ. ಅವರಿನ್ನು ಒಪ್ಪಿಕೊಳ್ಳಿ ಒಪ್ಪ ಒಪ್ಪಿಕೊಳ್ಳದೇ ಇರಲಿ, ಇದು ನಿಜ ಅಂತ ಹೇಳುವಂಥದ್ದು ನಮ್ಗೆ ಎಲ್ರಿಗೂ ಗೊತ್ತಿದೆ ಸ್ಪಷ್ಟವಾಗಿ, ಅವರಿಗೂ ಗೊತ್ತಿರ್ಬೋದು. ಅವರವರ ಮನಸ್ಸಾಕ್ಷಿ ಅಂತ ಹೇಳೋದಿದ್ರೆ ಅವ್ರು ಬಂದು ಓಪನ್ ಆಗಿ ಒಂದು ಹೇಳಿ ಇದನ್ನೊಂದು ಕ್ಲಿಯರ್ ಮಾಡಿ ಬಿಡಲಿ ಅಂತ ಹೇಳುವಂಥದ್ದು ನಮ್ಮದೊಂದು ಏನು ಅಪೇಕ್ಷೆ.